ಯಾಕಂದ್ರೆ ಕಾಲೇಜ್ಗೆ ಹೋದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಲವ್ ಅಟ್ ಫಸ್ಟ್ ಸೈಟ್ ಅಂತ ಆಗುತ್ತೆ. ಮೊದಲ ದಿನ ನೋಡಿದಂತಹ ಹುಡುಗಿನೇ ತನ್ನ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡ್ಕೊಳ್ಬೇಕು, ಆಕೆ ಜೊತೆ ಜೀವನ ಪಯಣವನ್ನ ಸಾಗಿಸ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾರೆ. ತುಂಬಾ ಜನ ಓಡ್ ಹೋಗಿ ಮದುವೆ ಆದವರು ಕೂಡ ಇರ್ತಾರೆ. ನಂತರ ಪೋಷಕರು ಏನ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಸ್ಟೋರಿನಲ್ಲಿ ಸ್ವಲ್ಪ ವಿಚಿತ್ರವಾಗುತ್ತೆ. ಯಾಕಂದ್ರೆ ಅವರಿಬ್ಬರಿಗೂ ಕೂಡ ಪ್ರೀತಿ ಆಯ್ತು. ಪ್ರೀತಿ ನಂತರ 3 ವರ್ಷಗಳ ಕಾಲ ಸುತ್ತಾಟ ಕೂಡ ನಡೆಸಿದ್ರು. ಇದೀಗ ಮದುವೆ ಕೂಡ ಆಗಿದೆ. ಇನ್ನೇನು ಖುಷಿ ಖುಷಿಯಾಗಿರ್ತೀವಿ, ನಮ್ಮ ಲೈಫಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ ಅಂತ ಅಂದ್ಕೊಂಡಿದ್ರು. ಆದರೆ ಪೋಷಕರು ಇದೀಗ ವಿಲನ್ ಆಗಿ ಕಾಡ್ತಾ ಇದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ ಇವರ ಬಾಳಿನಲ್ಲಿ ನೋಡೋಣ.
ಮಧ್ಯೆ ಮ್ಯಾರೇಜ್. ಪ್ರೀತಿಸಿ ಮದುವೆಯಾದ ಜೋಡಿಗೆ ಶುರುವಾಗಿದೆ ಜೀವ ಭಯ.
ಅವ್ರ ಮನೆಯವ್ರ, ಅವ್ರ ಫ್ಯಾಮಿಲಿ ಕಡೆಯಿಂದ ಭಯ ಇದೆ.
ನಾನು ಚೂಸ್ ಮಾಡ್ಕೊಂಡಿರೋ ಪಾರ್ಟ್ನರ್ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ, ಅವ್ನು ಚೆನ್ನಾಗಿ ನೋಡ್ಕೊಂತಾನೆ.
ಹೀಗೆ ಅಳಲು ತೋಡಿಕೊಳ್ಳುತ್ತಿರುವ ನವದಂಪತಿ ಸೌಮ್ಯ ಮತ್ತು ಶರತ್ ಕುಮಾರ್. ಈ ಶರತ್ ಕುಮಾರ್ ಬಳ್ಳಾರಿಯ ಕುಂಬಾರ್ಗಲ್ಲಿಯ ನಿವಾಸಿಯಾಗಿದ್ರೆ, ಸೌಮ್ಯ ಹೊಸಪೇಟೆ ಚಪ್ಪರದಳ್ಳಿ ನಿವಾಸಿ. ಇಬ್ರು ಬಳ್ಳಾರಿಯಲ್ಲಿ MBA ಓದುತ್ತಿದ್ರು. MBA ಮೊದಲ ಸೆಮ್ನಿಂದಲೇ ಪ್ರೀತಿಸುತ್ತಿದ್ರು. 3 ವರ್ಷ ಪರಸ್ಪರ ಪ್ರೀತಿಸಿದ ಈ ಜೋಡಿ ಸಪ್ತಪದಿ ತುಳಿದಿದ್ದಾರೆ. ಜೂನ್ 3ರಂದು ಮಂತ್ರಾಲಯದಲ್ಲಿ ಪೋಷಕರ ವಿರೋಧದ ಮಧ್ಯೆಯೂ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರಿಜಿಸ್ಟರ್ ಕಚೇರಿಯಲ್ಲಿ ಮದುವೆ ನೋಂದಣಿ ಸಹ ಆಗಿದೆ. ಆದ್ರೆ ಒಂದೇ ವಾರದಲ್ಲಿ ನವಜೋಡಿಗೆ ಪ್ರಾಣಭಯ ಶುರುವಾಗಿದೆ. ಯುವತಿ ಕಡೆಯಿಂದ ಬೆದರಿಕೆ ಕರೆಗಳು ಬರ್ತಿದ್ದು, ರಕ್ಷಣೆಗಾಗಿ ಪೊಲೀಸ್ ಠಾಣೆ ಹಾಗೂ ಕೋರ್ಟ್ ಮೆಟ್ಟಿಲೇರಿದ್ದಾರೆ.
3 ವರ್ಷದಿಂದ ಲವ್, ಕಾಲೇಜಲ್ಲೇ ಲವ್ ಮಾಡ್ತೀನಿ. ಕಾಲೇಜಲ್ಲೇ ಸ್ಟಾರ್ಟ್ ಆಗಿರೋದು. ಮದುವೆ 3ನೇ ತಾರೀಕು ಮಾಡ್ಕೊಂಡಿದ್ವಿ. ಮಾಡ್ಕೊಂಡಿದ ತಕ್ಷಣ ಅವ್ರ ಡ್ಯಾಡಿ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮ್ ಮಾಡಿದ್ವಿ ನಾವು, ಹಿಂಗೆಲ್ಲ ಮದುವೆ ಮಾಡ್ಕೊಂಡಿದೀವಿ ಅಂತ. ಆಮೇಲೆ ಒಂದು 3 to 4 days ಆದ್ಮೇಲೆ, 4 ಡೇಸ್ ಆದಮೇಲೆ ಅವ್ರು ಮಿಸ್ಸಿಂಗ್ ಕೇಸ್ ಅಂತೇಳಿ ಇಟ್ಟರು.
ಏನಾದ್ರು ಭಯ ಇದೆಯಾ?
ಹಾಂ, ಭಯ ಇದೆ. ಅದಕ್ಕಂತೇಳಿ ನಿಮ್ಮನ್ನ ಅಪ್ರೋಚ್ ಆಗಿದ್ದಂಗೆ.
ಅವ್ರ ಮನೆಯವ್ರ, ಅವ್ರ ಫ್ಯಾಮ್ಲಿ ಕಡೆಯಿಂದ.
ಇನ್ನು ಈ ಮದುವೆಗೆ ಸೌಮ್ಯ ತಂದೆ ವೆಂಕಟೇಶ್ ಒಪ್ಪಿಲ್ಲ. ಹೊಸಪೇಟೆಯ ಬಡಾವಣೆ ಠಾಣೆಯಲ್ಲಿ ಮಗಳು ಕಾಣೆಯಾಗಿದ್ದಾಳೆ ಅಂತ ದೂರನ್ನ ದಾಖಲಿಸಿದ್ದಾರೆ. ಸ್ವತಃ ಪುತ್ರಿ ಸೌಮ್ಯ ಫೋನ್ ಮಾಡಿ ಮದುವೆ ಆಗಿರೋ ವಿಚಾರವನ್ನ ತಿಳಿಸಿದ್ದಾಳೆ. ಆದ್ರೂ ಇಬ್ಬರ ಜಾತಿ ಬೇರೆ ಬೇರೆ ಅಂತ ಮದುವೆಗೆ ಒಪ್ತಾ ಇಲ್ಲ. ನಿತ್ಯ ಸೌಮ್ಯಗೆ ಬೆದರಿಕೆ ಹಾಕ್ತಿದ್ದಾರಂತೆ.
ಡ್ಯಾಡಿಗೆ ಮಖ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ತುಂಬ ನಾನು ಬೇಜಾರು ಮಾಡಿದ್ದೀನಿ, ನಾನು ಫೀಲ್ ಆಗ್ತಿದ್ದೀನಿ. ನಾನು ನಮ್ಮ ಡ್ಯಾಡಿಗೆ ಸಾರಿ ಕೇಳ್ತೀನಿ. ಸಾರಿ ಕೇಳಿದ್ರೆ ಪ್ರಾಬ್ಲಮ್ಸ್ ಏನು ಸಾರ್ಟ್ ಔಟ್ ಆಗಲ್ಲ. ನನ್ನಿಂದ ನಮ್ಮ ಫ್ಯಾಮ್ಲಿ, ಹೋಲ್ ಫ್ಯಾಮ್ಲಿಗೆ ಪ್ರಾಬ್ಲಮ್ ಆಗಿದೆ. ಆದಷ್ಟು ಬೇಗ ಅದನ್ನು ಮರೀಲಿ ಅವರು. ನಾನೆಲ್ಲ ಇದ್ದರೂ ನಾನು ಚೆನ್ನಾಗಿರ್ತೀನಿ. ನಾನು ಚೂಸ್ ಮಾಡ್ಕೊಂಡಿರೋ ಪಾರ್ಟ್ನರ್ ನನಗೆ ಯಾವತ್ತೂ ಮೋಸ ಮಾಡಲ್ಲ, ಅವ್ನು ಚೆನ್ನಾಗಿ ನೋಡ್ಕೊಂತಾನ ಅನ್ನೋ ನಂಬಿಕೆ ನನಗೈತೆ.
ಈ ಭೂಮಿ ಮೇಲೆ ಯಾರೂ ಶಾಶ್ವತವಲ್ಲ. ಹುಟ್ಟಿದ ಪ್ರತಿ ಜೀವಿಯು ಕೊನೆಗೆ ಹೋಗೋದು ಮಣ್ಣಿಗೇನೆ. ತಮ್ಮಿಷ್ಟದಂತೆ ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಇಂಥದ್ರಲ್ಲಿ ಜಾತಿಭೂತ ತಲೆಯಲ್ಲಿ ಬೇರೂರಿಸಿಕೊಂಡು ಹೆತ್ತ ಮಗಳಿಗೆ ಬೆದರಿಕೆ ಒಡ್ಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ. ವೀರಪ್ಪದಾನಿ, TV9, Ballari.